Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಾಗೆ ಇವತ್ತೊಂದು ರ್ಯಾಂಡಮ್ ವ್ಲಾಗ್ನ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸನ್ಸೆಟ್ ಆಗ್ತಾ ಇದೆ ನೋಡಿ, ಎಷ್ಟು ಕೆಂಪು ಕಾಣಿಸ್ತಾ ಇತ್ತು ಸೂರ್ಯ. ಅಂದರೆ ಸೂರ್ಯ ಮುಳುಗುವಾಗ ಆ್ಯಕ್ಚುಲಿ ನಾನು ಜಾಸ್ತಿ ಸೂರ್ಯೋದಯ ಆಗೋದಂತೂ ನೋಡೇ ಇಲ್ಲ ಬಿಡಿ. ಸೂರ್ಯ ಅಸ್ತಮ ಆಗೋದು ಅಂದರೆ ಸಾರಿ ಸೂರ್ಯ ಮುಳುಗೋದನ್ನು ಅಪರೂಪಕ್ಕೆ ಒಂದೊಂದು ಸತಿ ನೋಡ್ತೀನಿ. ಬಟ್ ತುಂಬ ಕೆಂಪು ಕಾಣಿಸ್ತಿತ್ತು ಸೂರ್ಯ, ಹಾಗಾಗಿ ವೀಡಿಯೋ ಮಾಡ್ಕೊಂಡೆ. ಹಾಗೆ ಸ್ಟಾರ್ಟಿಂಗಲ್ಲಿ ಪೂಜೆ ಮಾಡಿದ್ದು ನಮ್ಮ ಅಣ್ಣವ್ರ ಮನೇಲಿ ಅಣ್ಣ ಪೂಜೆ ಮಾಡಿದ್ದು. ಎಲ್ಲರ ಮನೇಲೂ ಹೆಂಗಸರು ಎಷ್ಟು ನೀಟಾಗಿ ಪೂಜೆ ಮಾಡ್ತಾರಲ್ವ, ಬಟ್ ನಮ್ಮ ಅಣ್ಣ ಅದಕ್ಕಿಂತನೂ ಒಂದು ಕೈ ಜಾಸ್ತಿ. ಅವನು ನಾವೇನು ಪೂಜೆ ಮಾಡ್ತೀವೋ ಅದಕ್ಕಿಂತನೂ ತುಂಬ ಶ್ರದ್ಧೆಯಿಂದ ತುಂಬಾ ತುಂಬ ನೀಟಾಗಿ ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದು ಬಂದು ಆದ್ಯಂಗೆ ಕ್ರಿಸ್ಮಸ್ ತಾತಂದು ಬಟ್ಟೆ ಹಾಕಿದ್ವಲ್ಲ, ಸೊ ಹಾಗಾಗಿ ಅವಳು ಈ ಬಟ್ಟೆಲಿ ಹೆಂಗೆ ಕಾಣಿಸ್ತಾಳೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಕ್ರಿಸ್ಮಸ್ಸಲ್ಲಿ ಮಾಡಿರೋ ಅಂಥ ವೀಡಿಯೋ. ಕ್ರಿಸ್ಮಸ್ ಆದಮೇಲೆ ನಾನು ಬಟ್ಟೆ ತರಿಸಿ ಮಾಡಿರೋ ಅಂಥದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಲಲ್ವ, ಕ್ಯೂಟ್ ಲಿಟಲ್ ಸಾಂತಾ ಕ್ಲಾಸ್ ನನ್ನ ಮಗಳು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಹಾಗಾಗಿ ನೀವು ನೋಡಲಿ ಅಂತ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ. ಹಾಗೆ ನಾನು ಆದ್ಯ ಒಂದಿನ ಹಾಸನಲ್ಲಿದ್ದಾಗ ತುಂಬ ಬೇಜಾರಾಗಿತ್ತು ಅಂತ ನಾವೇನು ಮಾಡಿದ್ವಿ, ಕ್ಲೌಡ್ ನೈನ್ ಅಂತ ಒಂದು ಚಾಟ್ ಸೆಂಟ್ರ್ ಥರ ದೊಡ್ಡದು, ತುಂಬ ಚೆನ್ನಾಗಿದೆ. ಸೊ ಅಲ್ಲಿಗೆ ಹೋಗಿದ್ವಿ. ಸುಮಾರು ಒಂದು ಮೂರು ನಾಲ್ಕು ಥರದ ಐಟಮ್ನ ಆರ್ಡ್ರ್ ಮಾಡಿ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ತಿಂದು, ತಿನ್ನೋಕ್ಕಾಗ್ದಲೇ ಲಾಸ್ಟಿಗೆ ಅದನ್ನೆಲ್ಲ ಮತ್ತೆ ಪಾರ್ಸಲ್ ಮಾಡಿಸ್ಕೊಂಡು ಮನೆಗೆ ಹೋಗಿ ಮನೇಲಿ ಇದ್ದಿದ್ದ ಮಕ್ಳ ಜೊತೆ ಶೇರ್ ಮಾಡ್ಕೊಂಡು ತಿಂದಿದ್ದಾಯಿತು. ಬೇಜಾರಾಗ್ತಿತ್ತಲ್ಲ ಮನೇಲಿ ಅಂತ ನನ್ನ ಮಗಳನ್ನ ಕರ್ಕೊಂಡು ಚಾಟ್ ಸೆಂಟ್ರಿಗೆ ಹೋಗಿದ್ದೆ. ಹಾಗೆ ಇದಾದಮೇಲೆ ಇದು ನಾನು ಬಿಡಿಸಿರೋ ರಂಗೋಲೆ. ಇತ್ತೀಚೆಗೆ ರಂಗೋಲೆ ಬಿಡಿಸೋದಕ್ಕೆ ತುಂಬಾ ಖುಷಿಯಾಗುತ್ತೆ, ಏನೋ ಒಂಥರ ಚೆನ್ನಾಗಿರುತ್ತೆ ಅದು. ನಾನು ಬಿಡಿಸೋ ರಂಗೋಲೆ ಆಲ್ಮೋಸ್ಟ್ ತುಂಬ ಜನಕ್ಕೂ ಇಷ್ಟ ಆಗುತ್ತೆ. ಸೊ ಹಾಗಾಗಿ ವೆರೈಟಿ ವೆರೈಟಿ ರಂಗೋಲೆ ಬಿಡಿಸೋದನ್ನ ಕಲ್ತ್ಕೋತಾ ಇದ್ದೀನಿ ಅಂತಲೇ ಹೇಳ್ಬೋದು. ನಾನೇನು ಇದರಲ್ಲೆಲ್ಲ ಪಂಟ್ರಲ್ಲ, ಸೊ ಕಲ್ತ್ಕೋತಾ ಇದ್ದೀನಿ ಒಂದೊಂದೇ ರಂಗೋಲೆನ ಬಿಡಿಸೋದಕ್ಕೆ. ಹಾಗೆ ನಾನು ಬಿಡಿಸೋ ರಂಗೋಲೆಗಳು ಚೆನ್ನಾಗಿರುತ್ತೆ, ನನಗೆ ಇಷ್ಟ ಆಗುತ್ತೆ. ಏಕೆಂದರೆ ನಾವು ಮಾಡೋವಂಥ ಕೆಲಸ ನಮಗೆ ಖುಷಿ ಕೊಡಬೇಕಲ್ವ. ಸೊ ಹಾಗಾಗಿ ನಾನು ಬಿಡಿಸೋ ರಂಗೋಲೆ ನನಗಂತೂ ಇಷ್ಟ ಆಗುತ್ತೆ. ಸೊ ಇದಾದಮೇಲೆ ಯಜಮಾನ್ರು ಬಂದು ಮಕ್ಕಳಿಗೆಲ್ಲ ಹಣ್ಣು ಬಿಡಿಸ್ಕೊಡ್ತಾಯಿದ್ರು ತಿನ್ನಲಿ ಅಂತ. ಅವರು ಆದಿಂಗು ದಿಂಗು ಬಿಡಿಸ್ಕೊಡ್ತಾಯಿದ್ರಲ್ಲ, ಆದಿ ಅಂದರೆ ದಿಯಿಂಗ್ ಅಷ್ಟು ಗೊತ್ತಾಗಲ್ಲ, ಅವಳು ಇನ್ನೂ ಸಣ್ಣ ಪಾಪು, ಒಂದು ವರ್ಷದವಳು. ಬಟ್ the ಆದ್ಯಂಗೆ ಗೊತ್ತಾಗುತ್ತಲ್ವ. ಸೊ ಅವಳು ಏನೇ ಯಾರೇ ಕೊಟ್ಟರು ತೊಗೊಬಂದು ನನಗೆ ಕೊಡ್ತಾಳೆ. ಅವಳು ಅವಳ ಮನಸ್ಥಿತಿನೇ ಒಂಥರ ಇಷ್ಟ ಆಗುತ್ತೆ ನನಗೆ. ತುಂಬ ಮೆಚೂರ್ಡಾಗಿ ಯೋಚನೆ ಮಾಡ್ತಾಳೆ ನನ್ನ ವಿಚಾರದಲ್ಲಿ ಅನಿಸುತ್ತೆ. ಎಲ್ಲೂ ನನ್ನನ್ನು ಬಿಟ್ಕೊಡಲ್ಲ ಅವಳು. ಸೊ ಹಾಗಾಗಿ ಇವಾಗ ಶೃಂಗಾರ ಇತ್ತಲ್ಲ ಮನೇಲಿ ಹಣೆಗೆ ಇಕ್ಕೋದು, ಸೊ ಅದನ್ನು ತೊಗೊಬಂದು ಇಕ್ ಇಟ್ಟಮ್ಮ ಇಟ್ಟಮ್ಮ ಅಂತಿದ್ಲು. ಸೊ ಹಂಗಾಗಿ ಅದ್ರಲ್ಲಿ ಎಷ್ಟು ಕಲರ್ ಇತ್ತು ಅದೆಲ್ಲನೂ ಒಂದೊಂದು ಚುಕ್ಕಿ ಇಟ್ಟಿದ್ದೀನಿ ನೋಡಿ ಹೆಂಗೆ ಕಾಣಿಸ್ತಿದ್ದಾಳೆ ಅಂತ ತಿಳಿಸಿ. ಅದಾದಮೇಲೆ ದಿಯಾ ಬಂದು ಇದು ಕುಕ್ಕರಿನ ರಬ್ಬರ್ ಇರುತ್ತಲ್ಲ, ಸೊ ಇದರಲ್ಲಿ ಅವಳು ಸರ್ಕಸ್ ಮಾಡ್ತಾಯಿದ್ಲು. ಅಂದರೆ ಹಾಕಿ ಅದನ್ನು ತಲೆ ಮೇಲಿಂದ ಹಾಕಿ ಕಾಲಿಂದ ತೆಗಿಯೋ ಥರ ಮಾಡ್ತಾಯಿದ್ಲು. ಬಟ್ ನಾನು ಇದು ವೀಡಿಯೋ ಹಿಡಿಯೋಕೆ ಬಂದಾಗ ಅವಳು ಮತ್ತೆ ಆ ಥರ ಮಾಡಲಿಲ್ಲ, ಓಡೋಗ್ಬಿಟ್ಲು ನಾಚ್ಕೊಂಡು. ಹಾಗಾಗಿ ಸುಮ್ಮನಾದೆ. ಇದಾದಮೇಲೆ ಇದು ನೋಡಿ ಪುಟಾಣಿ ಟೊಮೆಟೊ. ಊರಲ್ಲಿ ನಮ್ಮನೆ ಪಕ್ಕದ ಪಕ್ಕದ ಮನೆಯವರು ಆಂಟಿ ಟೊಮೆಟೊ ಕಿತ್ಕೊಬಂದು ಇಟ್ಟಿದ್ರು. ಇದಕ್ಕೆ ನಾಯಿ ಟೊಮೆಟೊ ಅಂತಾರಂತೆ, ನನಗೂ ಗೊತ್ತಿಲ್ಲ, ಬಟ್ ಆ ಆಂಟಿ ಹಂಗಂತಿದ್ರು. ಅದಕ್ಕೆ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನಾಯಿ ಟೊಮೆಟೊನೂ ಬಿಡಲ್ವಲ್ಲ ನೀವು, ನಾಯಿಗಿರೋ ಟೊಮೆಟೊನು ಅಂತ ಆಡ್ಕೋತಾ ಇದ್ದೆ ಆಯಿತಾ. ಇದಾದಮೇಲೆ ಆದಿ ಬಂದು ದಿಯ್ಯಂಗೆ ನೀರು ಕುಡಿಸ್ತಾ ಇದ್ದಾಳೆ. ಅವಳು ಎಷ್ಟು ಕೇರ್ ಮಾಡ್ತಾಳೆ ಅಂದರೆ, ನಾನು ಸುಮಾರು ವೀಡಿಯೋದಲ್ಲಿ ಇದನ್ನು ಹೇಳಿದ್ದೀನಿ ಅನಿಸುತ್ತೆ, ಬಟ್ ಗೊತ್ತಿಲ್ಲ. ಆದ್ಯ ದಿಯನ್ ಎಷ್ಟು ಕೇರ್ ಮಾಡ್ತಾಳೆ ಅಂದರೆ, ಪಾಪು ಅಳ್ತಾ ಇದ್ದರೆ ಅವಳನ್ನ ಸಮಾಧಾನ ಮಾಡೋದಾಗಿರ್ಬೋದು, ಅವಳಿಗೆ ಊಟ ಮಾಡಿಸೋದಾಗಿರ್ಬೋದು, ನೀರು ಕುಡ್ಸೋದಾಗಿರ್ಬೋದು, ಅವಳು ಸುಸ್ಸು ಮಾಡಿದ್ರೆ ಒರೆಸೋದಾಗಿರ್ಬೋದು, ಎಲ್ಲರೂ ಎಲ್ಲವನ್ನೂ ನೀಟಾಗಿ ಕೇರ್ ಮಾಡ್ತಾಳೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಫ್ರೆಂಡ್ಸ್ ಏನು ಗೊತ್ತಾ, ಹೆತ್ತೋರಿಗೆ ಹೆಗ್ಗಣನೂ ಮುದ್ದು ಅಂತ ಹೇಳ್ತಾರೆ ಆಯಿತಾ. ಹೌದು, ಅವ್ರವ್ರು ಹೆತ್ತಿರೋ ಮಕ್ಕಳು ಅವ್ರು ಏನೇ ಮಾಡಲಿ ಅದು ಅವ್ರಿಗೆ ಇಷ್ಟನೇ ಆಗುತ್ತೆ, ಅಥವಾ ಅವ್ರು ಹೇಗೆ ಇರಲಿ ನೋಡೋದಕ್ಕೆ ಆಯಿತಾ. ನೋಡ ಅವ್ರು ಬೇರೆ ನಮ್ಮ ಮಕ್ಳಿಗಿಂತ ಇನ್ನೂ ಸೂಪರಾಗಿರೋ ಮಕ್ಕಳನ್ನ ನೋಡೋಕ್ಕೆ ತುಂಬ ಸುಂದರವಾಗಿರೋ ಮಕ್ಕಳನ್ನ ನೋಡಿದ್ರು ಆ ಕ್ಷಣಕ್ಕೆ ಅವ್ರನ್ನ ನೋಡಬೇಕು, ಆ ಮಕ್ಕಳು ನೋಡೋಕೆ ಸುಂದರವಾಗಿದ್ದಾರಲ್ಲ ಅಂತ ಆ ಕ್ಷಣಕ್ಕೆ ಅನಿಸುತ್ತೆ ವಿನಃ ಅದಾಗಿ ನೆಕ್ಸ್ಟ್ ಸೆಕೆಂಡಿಗೆ ನಮಗೆ ನೆನಪಾಗೋದೇ ನಮ್ಮ ಮಕ್ಕಳು ಆಯಿತಾ. ಯಾಕಂತ ಅಂದರೆ ನಮ್ಮ ಮಕ್ಕಳಿಗಿಂತ ಮೀರಿದ್ದು ಬೇರೆ ಮಕ್ಕಳು ನಿಜವಾಗ್ಲೂ ಇರಲ್ಲ, ಹಂಗೆ ಅನಿಸುತ್ತೆ ನನಗೆ, ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಇದು ಪರ್ಸ್ನಲಿ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋವಂಥದ್ದು. ಬೆ ನನ್ನ ಮಕ್ಳಿಗಿಂತನೂ ಬೇರೆ ಸುಂದರವಾಗಿರೋ ಮಕ್ಕಳು ನೋಡಿದ್ರೆ ನನಗೆ ಆ ಕ್ಷಣಕ್ಕೆ ಅವರು ನೋಡಬೇಕು, ಮುದ್ದಾಡಬೇಕು ಅಂತ ಅನಿಸುತ್ತೆ. ಬಟ್ ಅದಾಗಿ ನೆಕ್ಸ್ಟ್ ಮೂಮೆಂಟಿಗೆ ನನಗೆ ನನ್ನ ಮಕ್ಳಿಗಿಂತ ಸುಂದರವಾಗಿರೋರು ಬೇರೆ ಯಾರೂ ಇಲ್ಲ. ಯಾಕಂದರೆ ನನ್ನ ಮಕ್ಕಳೇ ನನ್ನ ಪ್ರಪಂಚ, ಅವರಿಗೋಸ್ಕರನೇ ನಾವು ಬದುಕಿದ್ದೀವಿ ಅಂತ ಅಂದಮೇಲೆ ನನಗೆ ನನ್ನ ಮಕ್ಕಳಿಗಿಂತ ಸುಂದ ಸುಂದರತೆ ಅನ್ನೋದೇ ಈ ಭೂಮಿ ಮೇಲೆ ಇಲ್ಲ ಅನಿಸುತ್ತೆ. ಅವ್ರ ಮುಖ ನೋಡ್ತಾ ಇದ್ದರೆ ಇಡೀ ಭೂಮಿ ಮೇಲೇ ನನ್ನ ಮಕ್ಕಳಿಗಿಂತ ಸುಂದರವಾಗಿರೋದು ಏನೂ ಇಲ್ಲ ಅಂತ ಅನಿಸುತ್ತೆ. ನನ್ನ ಮಕ್ಕಳೇ ಎಲ್ಲದಕ್ಕಿಂತ ಹೆಚ್ಚು ಅನ್ನೋ ಥರ ಫೀಲ್ ಆಗುತ್ತೆ. ಎಷ್ಟು ಜನಕ್ಕೆ ಈ ಥರ ಫೀಲ್ ಆಗುತ್ತೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ನೋಡಿ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆದ್ಯ ಬಂದು ಅಮ್ಮ ಎತ್ಕ ಎತ್ಕ ಅಂತ ಇದು ಮಾಡ್ತಿದ್ದಾಳೆ. ಹಾಗೆ ಇದು ಬಂದು ನನ್ನ ಮಗಳು ಡ್ಯಾನ್ಸ್ ಮಾಡ್ತಾ ಇರೋವಂಥ ವೀಡಿಯೋ. ನೆಕ್ಸ್ಟ್ ನಾನು ವಾಯ್ಸ್ ಓವರ್ ಕೊಡಲ್ಲ ಫ್ರೆಂಡ್ಸ್, ಯಾಕಂತ ಅಂದರೆ ಈ ವೀಡಿಯೋಸ್ನ ಈ ಇಲ್ಲಿಂದ ಮುಂದೆ ಇರೋವಂಥ ವೀಡಿಯೋಸು ನಾನು ನನ್ನ ಮೆಮೊರಿಗೋಸ್ಕರ ಯೂಟ್ಯೂಬಲ್ಲಿ ಆ್ಯಡ್ ಮಾಡಿರೋವಂಥದ್ದು. ಸೊ ಇಷ್ಟ ಇದ್ದರೆ ವೀಡಿಯೋ ನೋಡಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿಬಿಡಿ ಈ ವಿಡಿಯೋನ. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ please like, share and comment ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Okay, bye.
ಏಯ್ ಸುಮ್ನಿರು.
ಡ್ಯಾನ್ಸ್ ಮಾಡಿ ಹೇಳಿ.
ಆ ಥರ ಉಂಟು, ಆ ಥರ ಉಂಟು. ಅಯ್ಯೋ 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 ಅಯ್ಯೋ, ಇಂಟು ಬೇಡ. ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು.
ಹಾ ಹಾ ಹಾ, ಸಮಾಧಾನ ಸಮಾಧಾನ.
ಗಿಂಟ ನೋಡ್ ಮತ್ತೆ ನೋಡೆ.
ಅವನ್ ಯಾವ ಆ ನೀಲಿ ಕಲರ್ ಶರ್ಟ್ ಹಾಕಿದ್ ಹುಡುಗ ಹೆಂಗ್ ನೋಡ್ತಾ ಇದ್ದ.
ಕೊಟ್ಟೆ ಅಲ್ಲಿ.
ಮೂರು ವಿನರ್ ತಂದಿರಲಿಲ್ಲ.
ಇದೇನಿದು?
ಹೋಗಲ್ಲ ಅದು.
ಊದ್ಗಡೆ ಎರಡೆರಡು ಕಂತಿಲ್ಲ.